ಕಳೆದೆರಡು ದಿನಗಳಿಂದ ಕಾಣೆಯಾಗಿದ್ದ ವಿದ್ಯಾರ್ಥಿಯ ಮೃತದೇಹ ಮಡಿಕೇರಿಯ ಹೊರವಲಯದ ಕೂಟುಹೊಳೆಯಲ್ಲಿ ಪತ್ತೆಯಾಗಿದೆ. ನವೋದಯ ಶಾಲಾ ವಿದ್ಯಾರ್ಥಿ ಹದಿನೇಳು ವರ್ಷ ಪ್ರಾಯದ ಎಂ ಅಮಿತ್ ಎಂಬಾತನೇ ಸಾವಿಗೆ ಶರಣಾದ ವಿದ್ಯಾರ್ಥಿ. ನವೋದಯ ಶಾಲೆಯಲ್ಲಿ ಸಿಬ್ಬಂದಿಯಾಗಿರುವ ಆನಂದ್ ಎಂಬವರ ಪುತ್ರ ಅಮಿತ್ ಕಳೆದ ಮಂಗಳವಾರ ಬೆಳಿಗ್ಗೆ ಏಳು ಗಂಟೆಗೆ ಶಾಲಾ ಆವರಣದಲ್ಲಿರುವ ಸಿಬ್ಬಂದಿಗಳ ವಸತಿ ಗೃಹದಿಂದ ಶಾಲೆಗೆಂದು ತೆರಳಿದ್ದ. ಹನ್ನೊಂದು ಗಂಟೆ ಸುಮಾರಿಗೆ ಅಮಿತ್ ಶಾಲೆಯ ಮುಖ್ಯದ್ವಾರದ ಮೂಲಕ ರಸ್ತೆಗೆ ಬಂದಿದ್ದಾನೆ. ವಿದ್ಯಾರ್ಥಿಯೊಬ್ಬ ಗೇಟ್ ದಾಟಿ ಬಂದಿರೋ ಬಗ್ಗೆ ಶಂಕೆಗೊಂಡ ಕಾವಲು ಸಿಬ್ಬಂದಿ ಈ ಬಗ್ಗೆ ಅಮಿತ್ ತಂದೆಗೆ ಫೋನ್ ಮಾಡಿ ಮಾಹಿತಿ ನೀಡಿದ್ದರು. ತಕ್ಷಣ ಆನಂದ್ ಮಗನನ್ನು ಹುಡುಕುತ್ತಾ ರಸ್ತೆ ಕಡೆಗೆ ಬಂದರಾದರೂ ಅಲ್ಲೆಲ್ಲೂ ಅಮಿತ್ ಕಂಡುಬರಲಿಲ್ಲ. ಮಗ ನಾಪತ್ತೆಯಾಗಿರುವ ಬಗ್ಗೆ ಆನಂದ್ ಮಡಿಕೇರಿ ಗ್ರಾಮಾಂತರ ಪೊಲೀಸರಿಗೆ ದೂರು ನೀಡಿದ್ದರು. ಪೊಲೀಸರು ಶೋಧ ನಡೆಸಿದಾಗ ಶಾಲೆಯ ಮುಂಭಾಗವಿರುವ ಕೂಟುಹೊಳೆ ಜಲಗಾರದ ದಡದಲ್ಲಿ ಅಮಿತ್ ಚಪ್ಪಲಿ ಪತ್ತೆಯಾಗಿತ್ತು ಎನ್ನಲಾಗಿದೆ. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೋಟ್ ಮೂಲಕ ಕೂಟುಹೊಳೆಯಲ್ಲಿ ಶೋಧ ನಡೆಸಿದಾಗ ಮೃತದೇಹ ಪತ್ತೆಯಾಗಿದೆ.
ತಂದಿಲ್ಲ, ಬುಕ್ ತಗೊಬಂದು ಹೇಳಿ ಕಳಿಸಿದ್ದಾರೆ. ಆಯಿತಾ, ಇವನು ಬುಕ್ ತಂದಿಲ್ಲ, ಬರ್ದಿಲ್ಲ ಅಷ್ಟು ಹೇಳಿದ್ದಕ್ಕೆ ಬುಕ್ ತರ್ತೀನಿ ಅಂತ ಹೋದವನು ಮನೆಗೆ ಹೋಗಿಲ್ಲ, ಸಿ ಕೆಳಗೆ ಬಂದಿದ್ದ. ಸ್ಕೂಲ್ ಒಳಗೇನೆ ಬುಕ್ ತಂದಿಲ್ಲ ಅಂತೇಳಿ ಬುಕ್ ತರಕ್ಕಂತ ಟೀಚರ್ ಕಳಿಸಿದ್ದಾರೆ, ಬುಕ್ ತಗೋ ಅಂತ. ಇವನು ಬುಕ್ ತರಕ್ಕೆ ಹೋಗಿದವನು ಈ ಕಡೆ ಬಂದಿದ್ದಾನೆ, ಮನೆಗೆ ಹೋಗಿಲ್ಲ, ಗೇಟಿಂದ ಹೊರಗೆ ಬಂದಿದ್ದ. ಅದೇ ಈಗ ನೀರಿಗೆ ಹಾರಿದ್ದಾನೆ ಕೂಟುಹೊಳೆ. ಈಗ ಅಲ್ಲೇ ಅಲ್ಲಿಂದ ಈಗ ತಂದು ನಾವು ಮನೆ ಮುತ್ತಪ್ಪ ಟೆಂಪಲು, ಇವರು ಕ್ವಾರ್ಟರ್ಸಲ್ಲಿ ಇರೋದು. ನಮ್ಮದೇ ತಂದೆ ಅಲ್ಲಿ ಕ್ರಾಕ್ರಿ ಕೆಲಸ ಮಾಡಿ ಆನಂದ್ ಅಂತ.